ನಮಸ್ಕಾರ ವೀಕ್ಷಕರೇ, ಶಿವಪುರ ಡೆವಲಪರ್ಸ್ ವತಿಯಿಂದ ಕೃಷ್ಣ ಸೀರವರ ನೇತೃತ್ವದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಕೇಂದ್ರ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯವನ್ನ ಕೋರಲಾಯಿತು.
ಶಿವಪುರ ಡೆವಲಪರ್ಸ್ ಕಡೆಯಿಂದ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು BMRD sites, BDA sites, ಆ ಥರ ಎಲ್ಲ ಸೈಟ್ ಮಾಡ್ತಾ ಇದೀವಿ ಸರ್. ನೆಕ್ಸ್ಟ್ ಅಪಾರ್ಟ್ಮೆಂಟ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದೀವಿ. ಇವಾಗ ಸೌಲಭ್ಯ ಸಿಗುತ್ತೆ ಸರ್, ಬ್ಯಾಂಕ್ ಲೋನ್ ಸೌಲಭ್ಯ ಸಿಗುತ್ತೆ, ಒಳ್ಳೆ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ರೆಡಿ ಮಾಡಿಸ್ಕೊಡ್ತೀವಿ ನೀಟಾಗಿ. ಅಂದರೆ 24 ಅವರ್ಸ್ ಕಸ್ಟಮರ್ಸ್ಗೆ ಸರ್ವಿಸ್ ಕೊಡ್ತಾನೆ ಇರ್ತೀವಿ ಸರ್ ನಾವು.
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಪ್ರತಿಯೊಬ್ಬರಿಗೂ, ಕನ್ನಡ ನಾಡಿನ ಜನತೆಗೆ. ನಾನು ಶಿವಪುರ ಡೆವಲಪರ್ಸ್ ಉದ್ಯಮಿ ಕೃಷ್ಣ ಸರ್ ಜೊತೆ ಒಂದು ಕಾರ್ಯನಿರ್ವಹಿಸಿ BMRD sites layout ಎಲ್ಲ ಮಾಡಿ, ಕನಕಪುರ ರೋಡ್ ಆರ್ಟ್ ಆಫ್ ಲಿವಿಂಗ್ ಎಂಬ ಉದ್ಯಮಿ ವಿಲೇಜಲ್ಲಿ ಮಾಡಿ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ ಒಂದನೇ ಭಾಗ. ಎರಡನೇ ಭಾಗ ಬಿಡದಿ ಕಡೆ ಒಂದು ಇನ್ನೊಂದು ಯೋಜನೆ ಮಾಡ್ತಾ ಇದ್ದೀವಿ, ಸ್ಕೀಮು, ದೊಡ್ಡ ಲೇಔಟ್, ಅದಕ್ಕಿಂತ ದೊಡ್ಡ ಹೆಚ್ಚಿನ ಆವರಣದಲ್ಲಿ. ಮತ್ತು ನಾವೆಲ್ಲ BDAಲ್ಲಿ ಏನು ಕೊಡ್ತಾರೆ ಅದಕ್ಕಿಂತ ಜಾಸ್ತಿ ಸೌಲಭ್ಯಗಳು ಕೊಡೋಕ್ಕೆ ಅಪೇಕ್ಷೆ ಬಿದ್ದು, ಪ್ರಯತ್ನ ಬಿದ್ದು, ಸಾರ್ವಜನಿಕರಿಗೆ ಹೆಚ್ಚಿನ ಅವಕಾಶ, ಬೆನಿಫಿಟ್ಟು ಮತ್ತು ಫೆಸಿಲಿಟಿ, ಮೂಲಭೂತ ಸೌಕರ್ಯಗಳೆಲ್ಲ ಕೊಟ್ಟು ಬೆಂಗಳೂರು ನಗರದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕಂತ ಶಿವಪುರ ಡೆವಲಪರ್ಸ್ ಅವ್ರನ್ನ ಹೆಸರನ್ನ ಮುಂದಕ್ಕೆ ತೊಗೊಂಡೋಗಿ ಇನ್ನು ಮೇಲ್ಮಟ್ಟಕ್ಕೆ ಬೆಳೆಯೋಕ್ಕೆ ಒಂದು ಎಲ್ಲ ಒಂದು ಪ್ರಯೋಜನ ಪ್ರಯತ್ನ ಬಿದ್ದು ಸಾರ್ ಜೊತೆ ನಾವೊಂದು ಕೈ ಜೋಡಿಸಿದ್ದೀವಿ.